ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ಇವತ್ತು ಆಯುಧ ಪೂಜೆ ಆ, ವಿಶೇಷವಾದ ದಿನ ಅಂತಂದರೆ ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಲ್ಲಿ ಪಾಪಣ್ಣವರ ಗರಡಿಯಲ್ಲಿ ಪ್ರತಿ ವರ್ಷದಂತೆ ತಾವು ಕೂಡ ಒಂದು ಸಾಂಪ್ರದಾಯಿಕವಾಗಿ ಒಂದು ಮೆರವಣಿಗೆ ಮಾಡೋದರ ಮುಖಾಂತರವಾಗಿ ಈ ಒಂದು ಗರಡಿ ಮನೆ ಏನಿದೆ ಇದರಲ್ಲಿ ಹಲವಾರು ಒಂದು ಫೈಲ್ವಾನರುಗಳನ್ನ ಹುಟ್ಟಾಕಿದಂತಹ ಗರಡಿ. ಹಾಗಾಗಿ ಆ, ಒಂದು ಅಂಬಾ ತಾಯಿಯ ಫೋಟೋ ನೋಡ್ತಾ ಇದ್ದೀನಿ, ವೀರಾಂಜನೇಯ ಸ್ವಾಮಿ ಫೋಟೋ ನೋಡ್ತಾ ಇದ್ದೀನಿ ಮತ್ತು ಹಲವಾರು ಡಂಬರ್ಸ್ಗಳದ್ದು ಯಾವ್ಯಾವ ಸಲಕರಣೆಗಳಿವೆ. ಹಾಗಾಗಿ ಇದರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಿ ಸರ್.
ಹಿಂದೆ ಗುಂಡ್ಲುಪೇಟೆ ನಮ್ಮ ಇವರು ಆಚಾರ್ಯರು ಪಾಪಣ್ಣ ಅಂತ ಅವರು ನಮಗೆ ದಾನವಾಗಿ ನೀಡಿದ್ರಂತೆ. ಅದರಿಂದ ಪಾಪಣ್ಣ ಅಂದ್ಬಿಟ್ಟು ಈ ಗರಡಿ ಹೆಸರಿದೆ. ನಮ್ಮ ನಾಯಕ ಜನಾಂಗಕ್ಕೆ ಸೇರಿದ್ದು ಇದು. ಆದರೆ ಇಲ್ಲಿ ಮಂಡು ಸತ್ತರಣ್ಣ ಅಂತಂತ ಹೊಸ್ತಾದರು, ಅವರು ನಮಗೆ ಗರಡಿಗೆ ಇಲ್ಲಿ ಬರ್ತಾಯಿದ್ರು. ಆಮೇಲೆ ಪವತಣ್ಣ ಅಂತ, ಆಮೇಲೆ ರಾಚಪ್ಪಣ್ಣ, ಸಬಸ್ ರಾಮಣ್ಣ, ಆಗ ಇನ್ನೂ ನಮ್ಮ ಕಾಕಾಸುರ, ಮಾಮೂಲಿ ಕಂಚಣ್ಣ ಅವರು ಹಿರಿಕರು ಹಿರಿಕರು ಅವರೆಲ್ಲ ಹೊಸ್ತಾದಿ ಥರ ಇದ್ದರು.
ಕಂಚುನ
ಪಾಪ ಅವರೆಲ್ಲ ತೀರೋದ್ರು. ಆದರೆ ಈಗಿರೋ ಆಸಕ್ತಿಗಳು ನೋಡಿ, ನಮ್ಮ ಕಾಕಾಸುರ ಆಗ್ಬೋದು, ನಾಗೇಶ ಆಗ್ಬೋದು, ಅವರೆಲ್ಲ ಬರಲ್ಲ.
ಬಂದು ನಿಂತ್ಕೊಳ್ಳೋ ಮುಂದೆ ಮಾತಾಡ. ಇಲ್ಲ ಇಲ್ಲ ಮಕ್ಕ ಕೂತ್ಕೊಳ್ಳಿ, ಇಲ್ಲ
ಏನು ಹೇಳಿ, ಒಂದು ಪೂಜೆಗೆ ಇಟ್ಟರಾಗ ಕರೆದು ಅವರ ಆಸಕ್ತಿ ಬೇಕು. ಈಗ ಒಂದು ಹುಡುಗರೆಲ್ಲ ಮಾಡಾಗ ನಾವು ಅವ್ರಿಗೆ ಎಂಕರೇಜ್ ಕೊಡಬೇಕು, ಬರಲ್ಲ. ಅದಕ್ಕೆ ಯಜಮಾನರುಗಳು ಏನು ಮಾಡ್ತಾರೆ, ಈಗ ನಮಗೆ ನಾವು ನಾಯಕ ಜನಾಂಗದಲ್ಲಿ ನಾವು ನಿಲ್ಸೋಕ್ಕಾಗಲ್ಲ. ಅದರಿಂದ ನಾವು ಪ್ರತಿ ವರ್ಷ ತಾಯಿ ಸೇವೆನ ಮಾಡ್ಕೊಂಡು ಪ್ರತಿ ವರ್ಷವೂ ನಾವು ಹುಡುಗರು ಸೆಟ್ ಕಟ್ಕೊಂಡು ನಾವು ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಈಗ
ಸರ್, ಹಾಗೆ ಇನ್ನೊಂದು, ಸ್- ಈಗ ಒಂದು ಹಳೆ ಫೈಲ್ಮಾನ್ರುಗಳಾಗಿರ್ಬೋದು, ಒಂದು ಏಜ್ ಆಗಿರುತ್ತೆ, ಅಂಥವ್ರಿಗೆ ಸರ್ಕಾರದಿಂದ ಏನಾದ್ರು ಆ, ವೇತನ ಬರ್ತಾ ಇದೆಯಾ?
ನೋಡಿ, ಹಳ ಪೈಲ್ವಾನ್ ಸೀಸನ್ಗಳಲ್ಲಿ ಆಗ ಪೈಲ್ವಾನ್ ಸಂಬಳ ಇರಲಿಲ್ಲ ಪಾಪ. ದೇವೇಗೌಡ ಅವರು ಮಿನಿಸ್ಟರ್ ಆಗಿದ್ದಾಗ ನಾನ್ನೂರು ರೂಪಾಯಿ ಮಾಡಿದ್ರು ಪೈಲ್ವಾನ್ ಸಂಬಳ ಅಂತ. ಈಗ ನಾನ್ನೂರರಿಂದ ಇವಾಗ ನಾಲ್ಕೂವರೆ ಸಾವಿರ ಆಗಿದೆ.
ಹ್ಞೂ ಹ್ಞೂ ಹಳಬರ್ಗಿಲ್ಲ.
ಅದರಿಂದ ಈಗ ಹಳಬರಿಗಿಲ್ಲ. ಇವಾಗ ಹೊಸ್ದಾಗಿ ಸೇರಿದ್ದಾರೆ ನೋಡಿ, ಅವ್ರಿಗೆ ಅಫಿಷಿಯಲ್ ಇದರಲ್ಲಿ ಕೆಲಸಗಳು ಸಿಗ್ತವೆ.
ಹ್ಞೂ
ಆಮೇಲೆ ಓದಿರೋ ಮಕ್ಕಳಿಗೆ ಈಗ ನೋಡಿ, ನಮ್ಮ ಕಾಲದಲ್ಲಿ ಇರಲಿಲ್ಲ. ಈಗ ಕೆಲಸಗಳು ಪ್ರತಿಯೊಂದು ಫಿಸಿಕಲ್ ಫಿಟ್ನೆಸ್ ಕೇಳ್ತಾರೆ. ಆ ಪೈಲ್ವಾನ್ ಅಂದಾಗ ಎಲ್ಲ ಚೆನ್ನಾಗಿರ್ತವ್ರೆ. ಅದರಿಂದ ಅವ್ರಿಗೆ ಒಂದು ಗಾರ್ಡ್ ಕೆಲಸ ಆಗ್ಬೋದು, ಪೊಲೀಸ್ ಕೆಲಸ ಆಗ್ಬೋದು, ಎಲ್ಲ ಸರ್ಕಾರ ನೀಡ್ತಾ ಇದೆ. ಆದರೆ ರಿಟೈರ್ಡ್ ಆದರೆ ಒಂದು ಐವತ್ತೈದು ವರ್ಷ ಆದರೆ ಪೈಲ್ವಾನ್ ಸಂಬಳ ನೀಡ್ತಾ ಇದ್ದಾರೆ. ನಾವು ಸರ್ಕಾರಿ ನೌಕರ ಸಂಘದಲ್ಲಿ ಇದ್ದರಿಂದ ನಮಗೆ ಬರಲ್ಲ, ಕಾಕಾಸುರನಿಗೂ ಬರ್ತಾಯಿಲ್ಲ. ಕೆಲವು ಜನ ನಾಗೇಶ್, ನಮ್ಮ ಶಂಕರ ಇವರೆಲ್ಲ ಪಡಿತಾ ಇದ್ದಾರೆ ಸರ್.
ಓ ಬಪ್ಪ ಬಪ್ಪ ತಗೋಡ.
ಸರ್, ಬೆಳಿಗ್ಗೆಯಿಂದ ಸರ್ ಬೆಳಿಗ್ಗೆಯಿಂದ ಸಂಜೆ ತನಕ ಈ ಗರಡಿ ಮನೆ ಎ- ಎಷ್ಟೊತ್ತು ಗಂಟೆ ತೆಗ್ದು ತೆರೆದಿರುತ್ತೆ? ಮತ್ತು ಹಾಗೆ ಇನ್ನೊಂದು, ಈ ಒಂದು ಗರಡಿ ಮನೆಯಲ್ಲಿ ಎಷ್ಟು ಜನ ಆ, ಕುಸ್ತಿಪಟುಗಳು ಇಲ್ಲಿ ಫೈಲ್ವಾನ್ರುಗಳು ತರಬೇತಿ ಮಾಡ್ತಾ ಇದ್ದಾರೆ?
ಇವಾಗ ಹುಡುಗರೆಲ್ಲ ಸ್ವಲ್ಪ ನಮ್ಮ ನಾನು ನಮಗೂ ಕಾಲು ಇದಾಗಿತ್ತವ್ರೆ, ಹುಡುಗರುಗಳು ಮಾಡ್ತಾಯಿದ್ದಾರೆ.
ಹೇಳಿ ಇರೋದ್ನ ಹೇಳಿ. ಬನ್ನಿ ಬನ್ನಿ ಮಾಡ್ತಾವ್ರೆ ಹುಡುಗರು.
ಆದರೆ ಅವ್ರಿಗೆ ತರಬೇತಿ ಸ್ವಲ್ಪ ಹೇಳ್ಕೊಡೋರು ಬೇಕಾಗಿದೆ ಈಗ. ಅದರಿಂದ ನೆಕ್ಸ್ಟು ಈಗ ನಮ್ಮದೆಲ್ಲ ಸ್ವಲ್ಪ ನೆಕ್ಸ್ಟ್ ವಾರದಿಂದ ಹೇಳ್ಕೊಟ್ಟು ಇದು ಮಾಡ್ತೀವಿ. ಸುಮಾರು ಹುಡುಗರು ಈಗ ಪುಟ್ಟರಾಜು, ನಮ್ಮ ಕಾಕಾಸುರ ಆಗ್ಬೋದು, ತಿರ್ಗಾ ಹಲವರೆಲ್ಲ ಮಾಡ್ಕೊಂಡು ಬಂದರು. ಇವಾಗ ಸ್ವಲ್ಪ ಹುಡುಗರು ಕಮ್ಮಿ ಆಗಿದ್ದಾರೆ. ಇನ್ನು ಮುಂದಿನ ವರ್ಷದಲ್ಲಿ ನಾವು ಮೈಸೂರಿನಲ್ಲಿ ಮಾಡಿಸ್ತೀವಿ.
ಸರ್, ಈಗ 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 ಪೂಜಾ ಆದ ನಂತರದಲ್ಲಿ ಮೆರವಣಿಗೆ ಎಲ್ಲಿಂದ ಎಲ್ಲಿ ತನಕ ಮೆರವಣಿಗೆ ಮಾಡ್ತೀರಿ?
ಮೆರವಣಿಗೆ ಗುಂಡ್ಲುಪೇಟೆ ನಮ್ಮ ಗಣಪತಿ ದೇವಸ್ಥಾನದ ಹತ್ರ ಪೂಜೆ ಇದು ಮಾಡ್ತೀವಿ.
ಹ್ಞೂ
ಆಯ್ತಾ ತೊಳೆದ್ಬಿಟ್ಟು ಈ ಕುರಾನ್ ಗಿರಾನ್ ಎಲ್ಲ ತೊಳೆದು ಅದಕ್ಕೆ ದೇವರು ಪೂಜೆ ಮಾಡಿ, ಅದೇ ರೀತಿ ಅಂಬೇಡ್ಕರ್ ಸರ್ಕಲ್ಲು, ಹಂಗೆ ನಮ್ಮ ಮೇನ್ ರೋಡು ಕೊತ್ತಲಚಾವಡಿ ಸರ್ಕಲ್ಲು, ಹಂಗೆ ಮೇನ್ ರೋಡ್ ಹಳೆ ಬಸ್ ಸ್ಟ್ಯಾಂಡು ಬಂದು ಬುಡನಾಯಕರ ಮನೆ ಕಡೆಯಿಂದ ನಮ್ಮ ಪ್ರಮುಖ ಬೀದಿಗಳಲ್ಲಿ ನಾಯಕರ ಬೀದಿಯಲ್ಲಿ ಬಂದು ಮೆರವಣಿಗೆ ಬಂದು ಆ ಗರಡಿಗೆ ಬಂದು ತಿರ್ಗಾ ಮತ್ತೆ ಮಂಗಳಾರತಿ ಮಾಡಿ ಅದೇ ಫೋಟೋ ಎಲ್ಲ ಇಳಿಸಿ ನಾವು ಆ ಬಂದವ್ರಿಗೆ ಹುಡುಗರಿಗೆ ಮಕ್ಕಳಿಗೆ ಕಡಲೆ ಗಿಡಲೆ ಪುರಿ ಕೊಟ್ಟು ಅವ್ರಿಗೆ ಒಂದು ಪೂಜೆ ಇದು ಮಾಡ್ತೀವಿ ಸರ್ ಲಾಸ್ಟು.
ಹ್ಞೂ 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 ಸರ್, ಕೊನೆಯದಾಗಿ ಅಂಬಾತಾಯಿ ಅವರು ಅದು ಇದು ಮುಖ ಕಾಣಲ್ಲ, ಹಾಗಾಗಿ ಎಲ್ಲ ಕುಸ್ತಿ ಫೈಲ್ವಾನರುಗಳಿಗೆ ಈ ಒಂದು ಶ್ಲೋಗನ್ ಹೇಳ್ಕೊಡ್ತೀರಿ ಲಾಸ್ಟಲ್ಲಿ, ಅದೊಂದು ಶ್ಲೋಗನ್ ಹೇಳ್ಬಿಡಿ ಸರ್. ಅಂಬಾ ಅವಲ ಅದೇನೋ ಹೇಳ್ತೀರಿ.
ಅಂಬಾಕು ಅಂತಂದರೆ ಅಂಬಾ ತಾಯಿಗೆ, ಚಾಮುಂಡಿಕೆ ಅಂದರೆ ಚಾಮುಂಡೇಶ್ವರಿಗೆ, ಈ ದೇವರುಗಳಿಗೆಲ್ಲ ನಾವು ಹೆಸರುಗಳು ಕೂಗಿದ್ರೆ ಹುಡುಗರುಗಳಿಗೆ ಒಂಥರ ಖುಷಿ ಬರ್ತದೆ.
ಹ್ಞೂ ಹ್ಞೂ
ಸಾಧನೆ ಹೊಡಿಬೇಕಾದ್ರೆ, ಕುಸ್ತಿ ಮಾಡಬೇಕಾದ್ರೆ ಈ ನಮ್ಮ ಮೌಲಿ ಅಂತಂತ ಕೂಗ್ತಾರೆ. ಮೈಸೂರಿನಲ್ಲಿ ಅಂಬಾ ಕೌಲಾಕ್ ಅಂತ ಅಂದ್ಬಿಟ್ಟು ಒಂದು ಮೆರವಣಿಗೆ ಹೊರಟು ಪ್ರತಿ ಪೈಲ್ವಾನ್ಗಳು ಬಂದು ಆ ಗಡಿ ತಾಯಿ ಸೇವೆ ಮಾಡ್ತಾರೆ ಅವರೇ.
ಬನ್ರಿ ಬನ್ರಿ ಹಿಂಗೆ
ಆದರೆ ಅಲ್ಲೇ ಗುಂಡ್ಲುಪೇಟೆಯಲ್ಲಿ ಏನಪ್ಪ ಅಂದರೆ ಆಸಕ್ತಿ ಕಮ್ಮಿ ಆಗಿದೆ. ಅದನ್ನು ಹುಡುಗರು ಸೆಟ್ಟು ಮಾಡಿದ್ರೆ ಈಗ ಒಂದು ಓದೋ ಹುಡುಗರಿಗೆ ಅದು ಭಾಳ ಅನುಕೂಲ ಇದೆ ಅಂಥೇಳಿ ಇದಾಗಿದೆ.
ಎಲ್ಲಿನೋ ಈ ಏ ಮನೆ ಬನ್ನಿ ಸರ್.
ಓಕೆ ಸರ್, ಧನ್ಯವಾದಗಳು ಧನ್ಯವಾದಗಳು.
ಇವ್ರಿಗೇನಪ್ಪ ದೊಡ್ಡವ್ರು.
ನಮ್ಮ ಗುಂಡ್ಲುಪೇಟೆಯ ಪಾಪಣ್ಣವರ ಗರಡಿ ಸುಮಾರು ನಮಗೆ ಬುದ್ಧಿ ಬಂದ ತೊಟ್ಟಿಯಿಂದನೂ ಚಿಕ್ಕಂದ್ರಿಂದನೇ ನಮ್ಮ ಅಪ್ಪನ ಕಾಲದಿಂದನೂ ನಡ್ಕೊ ಬಂದಿರೋಂಥ ಪದ್ಧತಿ. ನಾವು ಪ್ರತಿ ವರ್ಷವೂ ಆಯುಧ ಪೂಜೆ ದಿನ ತಾಯಿ ಮೆರವಣಿಗೆ ಮಾಡಿ ಅಂಬಾತಾಯಿ ಜೊತೆ ಆಂಜನೇಯ ಸ್ವಾಮಿನ ಕರ್ಕೊಂಡೋಗಿ ಪ್ರತಿ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ನಾವು ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬರ್ತಾಯಿದ್ದೀವಿ. ಹಿಂದೆ ಯಾವ ಥರ ಹಿಂದವರು ಮಾಡ್ಕೊಂಬಂದಿರೋ ಅದೇ ಮಾರ್ಗದರ್ಶನದಂತೆ ನಾವು ಪ್ರತಿ ವರ್ಷವೂ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಅಷ್ಟೇಳಿ ನಾನು.
ಮಾತಾಡೋ ರಾಜೇಂದ್ರ,
ಎಲ್ಲ ಆತ್ಮೀಯ ಕನ್ನಡದ ಮನಸ್ಸುಗಳೇ, ಇವತ್ತು ವಿಶೇಷವಾಗಿ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು ಮತ್ತು ವಿಜಯದಶಮಿ ದಸರಾ ಹಬ್ಬ, ನಮ್ಮ ನಾಡ ಹಬ್ಬ ದಸರಾ ಹಬ್ಬದ ಈ ಶುಭ ಸಂದರ್ಭದಲ್ಲಿ ನಮ್ಮ ಗುಂಡ್ಲುಪೇಟೆ ಪಟ್ಟಣದಲ್ಲಿರ್ತಕ್ಕಂತಹ ಹರಳಿಕಟ್ಟೆ ಬೀದಿಯಲ್ಲಿರ್ತಕ್ಕಂಥ ಗರಡಿಯಲ್ಲಿ ಇವತ್ತು ಒಂದು ಪಾಪಣ್ಣ ಗರಡಿಯಲ್ಲಿ ಇವತ್ತು ಒಂದು ಆ, ಪೂಜಾ ಮಹೋತ್ಸವ ನಡೆದಿದೆ.
ನೀವು ಬನ್ನಿ ಒಂಚೂರು ಜರುಗು.
ಇಲ್ಲಿ ಒಂದು ವಿಶೇಷವಾಗಿ ಕುಸ್ತಿಪಟುಗಳು ಎಲ್ಲ ಇರ್ತಕ್ಕಂಥ ಕುಸ್ತಿಪಟುಗಳಿಗೆ ಒಂದು ಒಂದು ವಿಶೇಷವಾಗಿ ಆಯುಧ ಪೂಜೆ ಹಬ್ಬದ ಶುಭಾಶಯಗಳನ್ನು ತಿಳಿಸುವ ಮೂಲಕ ಮತ್ತೊಮ್ಮೆ ಎಲ್ಲರಿಗೂ ಶುಭವಾಗಲಿ ಅಂತ ಶುಭ ಹ- ಹರಸಿ ಹಾರೈಸ್ತೇನೆ. ಧನ್ಯವಾದಗಳು.